ಎಲ್ರಿಗೂ ನಮಸ್ಕಾರ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಈ ರೌಡಿ ಶೀಟ್ಗಳ ಚಟುವಟಿಕೆಯನ್ನು ಮಟ್ಟ ಹಾಕೋ ಹಿನ್ನೆಲೆಯಲ್ಲಿ ಯಾರು ವೈಯಕ್ತಿಕ ವೈಭವೀಕರಣವನ್ನು ಸಾಮಾಜಿಕ ಜಾಲತಾಣಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಾರೆ ಅಂಥವ್ರ ವಿರುದ್ಧ ಸುಮಾರು ನಲವತ್ತು ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ಸುಮಾರು ಅರವತ್ತು ರೌಡಿ ಶೀಟರ್ಗಳನ್ನ ಗುರುತಿಸಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಅಕೌಂಟ್ಗಳ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ದೀವಿ ಅದರಲ್ಲಿ ಒಡಿ ಬಡಿ ಸುಡಬೇಕು ನೀವು ಕೊಚ್ಚಾಕಬೇಕು ಈ ಥರದ್ದೆಲ್ಲ ತುಂಬ ಅಬ್ಜೆಕ್ಷನಬಲ್ ಕಮೆಂಟ್ ಮಾಡಿಬಿಟ್ಟು ಸಮಾಜದಲ್ಲಿ ಒಂದು ಶಾಂತಿ ಕೆಡಿಸುವಂತ ಪ್ರಯತ್ನ ಮಾಡಿದರು ಮುಂದುವರೆದು ಈ ನಮ್ಮ ಸೋಶಿಯಲ್ ಮೀಡಿಯಾ ಮಾನಿಟ್ರಿಂಗ್ಸ್ ಅಲ್ಲಿ ಪ್ರತಿ ಸ್ಟೇಷನ್ಲ್ ಏನಿದೆ ಮತ್ತು ನಮ್ಮ ಘಟಕದ ಹಂತದಲ್ಲಿ ಏನಿದೆ ಅಷ್ಟ್ರಿಂದ ಇನ್ನೂ ಹೆಚ್ಚು ಕೆಲಸಗಳಾಗಬೇಕು ಮತ್ತು ಹೆಚ್ಚು ನಿಗಾ ವಹಿಸಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಒಂದು ನಂಬರ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು ಏಯ್ಟ್ ಟು ನೈನ್ ಸಿಕ್ಸ್ ಏಟ್ ಒನ್ ತ್ರೀ ಸೆವೆನ್ ನೈನ್ ಟು ಎಂಟು ಎರಡು ಒಂಬತ್ತು ಆರು ಎಂಟು ಒಂದು ಮೂರು ಏಳು ಒಂಬತ್ತು ಎರಡು ಈ ನಂಬರ್ ಒಂದು ಎಕ್ಸ್ಕ್ಲೂಸಿವ್ ನಂಬರ್ನ ನಾವು ಇಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ಸ್ ಅಲ್ಲಿ ಇಟ್ಕೊಂಡಿದ್ದೀವಿ ಯಾರ್ಯಾರಿಗೆ ಈ ಥರ ರೌಡಿ ಚಟುವಟಿಕೆ ಮಾಡ್ತಿರೋಂಥವ್ರ ಬಗ್ಗೆ ಅವ್ರು ಹಾಕಿರುವಂಥ ಪೋಸ್ಟು ವಿಡಿಯೋ ಮತ್ತು ಅಲ್ಲಿ ಮಾಡಿರುವಂಥ ಕಮೆಂಟ್ಸು ಆ ಅಕೌಂಟ್ಗಳ ಬಗ್ಗೆ ಇರ್ಬೋದು ಅಥವಾ ಆ ವ್ಯಕ್ತಿಗಳ ಬಗ್ಗೆ ಇರ್ಬೋದು ಏನು ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ ಅದನ್ನು ಈ ಒಂದು ನಂಬರ್ಗೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ ಅದನ್ನು ಅನಲೈಸ್ ಮಾಡಿಬಿಟ್ಟು ನಾವು ಲೀಗಲ್ ಒಪಿನಿಯನ್ ತೊಗೊಂಡು ಪ್ರಕರಣ ದಾಖಲು ಮಾಡಿಕೊಂಡು ಈ ಒಂದು ಚಟುವಟಿಕೆಗಳನ್ನು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈಭವೀಕರಣ ಆಗ್ತಾ ಇರುವಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಮಟ್ಟ ಹಾಕಲಿಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನ ಮಾಡ್ತೀವಿ ಇದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಈ ಪ್ರಕ್ರಿಯೆಯಲ್ಲಿ ಇದರಿಂದ ಒಂದು ಶಾಂತಿಪ್ರಿಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ ಧನ್ಯವಾದ